ನನ್ನ ಮಗಳ ಪೂಜಾ ಮಾಡಬಾರ್ದು ತಪ್ಪು ಮಾಡಿ ಹೋಗಿ ಗಂಡನ ಮನೇಲಿ ಕುಂತ್ಲು. ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡೇನ್ರಿ. ತಾಯಿ ಇಲ್ಲದ ತಬಲಿ ಹಾಕೋದು ಸ್ವಲ್ಪ ಲೇಟ್ ಆತ್ರಿ. ಎಲ್ಲರೂ ಕೇಳ್ತಾ ಇದ್ರಿ ಹೊಸ ವಿಡಿಯೋ ಹಾಕಿದ ತಕ್ಷಣ ಹಳೆ ವಿಡಿಯೋ ಹಾಕೋದೇ ಬಿಟ್ಬಿಟ್ಟಿದ್ದೀರಾ ಅಂತ. ಇಲ್ರಿ, ಅಂದ್ರೆ ಇನ್ನು ನಂದಿನಿ ರಾಮ್ ಮದುವೆ ಪ್ಲ್ಯಾನ್ ಮಾಡಬೇಕು, ಅದನ್ನು ಹೇಗೆ ಮಾಡಬೇಕು ಅನ್ನೋ ಟೆನ್ಷನಲ್ಲೇ ಇದ್ದೀನಿ ರೀ ನಾನು. ಯಾಕಂದ್ರೆ ಮದುವೆ ಅಂದ್ರೆ ನೀವೇ ತಿಳ್ಕೊರಿ, ಅರಿಶಿನ ಶಾಸ್ತ್ರ ಮಾಡಬೇಕು, ಬಳೆ ಶಾಸ್ತ್ರ ಮಾಡಬೇಕು. ಸ್ವಲ್ಪ ಇಲ್ಲಿ ಗಾಡಿ ಸೌಂಡ್ ಬರ್ತಾ ಇದೆ, ಸ್ವಲ್ಪ ಸೌಂಡ್ ಬಂದ್ರೆ ಇದನ್ನ ಮಾಡಿ. ಯಾಕಂದ್ರೆ ಬಳೆ ಶಾಸ್ತ್ರ ಮಾಡಬೇಕು, ಅರಿಶಿನ ಶಾಸ್ತ್ರ ಮಾಡಬೇಕು, ಬಟ್ಟೆ ತೆಗಿಯೋದು, ಮಂಗಲ ಸರ ತೆಗಿಯೋದು, ಇದೆಲ್ಲ ಮಾಡಬೇಕು. ಈ ಥರ ಮಾಡಲಾ ಅಥವಾ ಸುಮ್ಮನೆ ಸ್ಟೇಜ್ ಮೇಲೆ ಕರ್ಕೊಂಡೋಗಿ ಈ ಥರ ಮದುವೆ ತೋರಿಸ್ಲಾ ಅನ್ನೋ ಯೋಚನೆಯಲ್ಲಿ ನಾನಿದ್ದೀನಿ. ಯಾಕಂದ್ರೆ ಆ ಥರ ಮಾಡೋದ್ರಲ್ಲಿ ಭಾಳ ರಿಸ್ಕ್ ರೀ. ಬಳೆಗಳು ಎಡಿಟ್ ಮಾಡ್ಕೋಬೇಕು, ಎಲ್ಲ ಅರಿಶಿನ ಎಡಿಟ್ ಮಾಡ್ಕೋಬೇಕು, ಇದೆಲ್ಲ ಮಾಡ್ಬೇಕಂದ್ರೆ ರಿಯಲ್ ಆಗಿರೋ ಮದುವೆಲಿ ನೋಡಿಬಿಟ್ಟಿರ್ತೀವಿ. ಕಾರ್ಟೂನಲ್ಲಿ ಇದನ್ನೆಲ್ಲ ಮಾಡೋಕೆ ಭಾಳ ಕಷ್ಟ ಆಕತ್ರಿ. ಹಾಗಾಗಿ ನಾನು ಒಂದು ಬಳೆ ಇಡಿಸೋ ಶಾಸ್ತ್ರ, ಒಂದು ಮೆಹಂದಿ ಶಾಸ್ತ್ರ, ಆಮೇಲೆ ಇದನ್ನು ಏನದು ಅರಿಶಿನ ಶಾಸ್ತ್ರನ ಮಾಡಬೇಕು ಅಂದ್ಕೊಂಡೇನಿ. ನೋಡೋಣ, ಟ್ರೈ ಮಾಡ್ತೀನಿ ರೀ. ಸ್ವಲ್ಪ ಅಂದ್ರೆ ನಿಮ್ಗೆ ಅರ್ಥ ಆಕೈತಿ ಮಾಡಬೇಕು ಅಂದ್ರೆ ಎಷ್ಟು ಕಷ್ಟಪಡಬೇಕು. ಅದ್ರಲ್ಲಿ ಬೇರೆ ನಾನು ಒಂದು ಹೆಣ್ಣಿನ ನಿತ್ಯ ನೋವಿನ ಕಥೆನ ಅದನ್ನು ಡೈಲಿ ಏನಿಲ್ಲ ಅಂದ್ರೆ ಮೂರು ಎಪಿಸೋಡ್ ಹಾಕ್ಲೇಬೇಕು ರೀ. ಯಾಕಂದ್ರೆ ಅದನ್ನು ತುಂಬ ಜನ ನೋಡ್ತಾ ಇದ್ದಾರೆ, ಮಿಸ್ ಮಾಡ್ಕೋತಾ ಇರ್ತಾರೆ. ಅದನ್ನು ರಿಕ್ವೆಸ್ಟ್ ಮಾಡ್ಕೊ ಅದನ್ನು ಮಾಡಿಕೊಂಡು ಇದನ್ನು ಮಾಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ಅದನ್ನು ಮಾಡ್ತಾ ಮಾಡ್ತಾ ನಾನು ಇದನ್ನು ಎಡಿಟಿಂಗ್ ಮಾಡ್ಕೋತಾ ಇರ್ತೀನಿ. ಯಾಕಂದ್ರೆ ತಾಯಿಲ ತಬ್ಲಿಗೆ ನಾವು ಅದನ್ನು ಬ್ಯಾಕ್ಗ್ರೌಂಡ್ ಹುಡುಕ್ಬೇಕಲ್ರಿ ಮದುವೆದು ಎಲ್ಲ. ಈಗ ಅವ್ರಿಗೆ ಸೀರೆ ಒಂದು ಸೀರೆ ಉಡಿಸ್ಬೇಕಂದ್ರೆ ನಾವು ಅದನ್ನು ಹುಡುಕಾಡಿ ಅದನ್ನು ಎಡಿಟ್ ಮಾಡಿ ಇಟ್ಕೋಬೇಕು. ಆ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ ರೀ. ಅದು ವಿಡಿಯೋ ಮಾಡೋರಿಗೆ ಆ ಥರ ಕಷ್ಟ ಗೊತ್ತು. ನೀವು ಕೇಳಿದ್ರಿ ಅಂತಲ್ಲ, ಪಾಪ ನೀವು ಮಿಸ್ ಮಾಡ್ಕೊಳ್ತಾ ಇರೋ ಆ ವಿಡಿಯೋನ, ಅದಕ್ಕೆ ನನಗೆ ಖುಷಿ ಆಯಿತು. ಅದಕ್ಕೋಸ್ಕರ ನಾನು ಈಗ ವಿಡಿಯೋ ತೊಗೊಂಬಂದೀನಿ. ಎಲ್ಲರೂ ಮಿಸ್ ಮಾಡಿದೆ ನೋಡಿರಿ. ಮಾತು ಜಾಸ್ತಿ ಆತಲ್ರಿ, ಅಂದ್ರೆ ನನ್ನ ಅನಿಸಿಕೆನ ಹೇಳ್ಬೇಕಲ್ರಿ, ಮತ್ತು ಕ್ಷಮೆ ಇರಲಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನನ್ನ ಮಗಳು ಮದುವೆ ಆಗಿಲ್ಲ ಅಂತ ಅಂದಿದ್ರೆ ನಾನು ಒಳ್ಳೆ ಚಲೋ ಹುಡುಗನ್ ನೋಡಿ, ಒಬ್ಬ ಡಾಕ್ಟರ್ ನೋಡಿ ಮದುವೆ ಮಾಡಿದ ಇಬ್ಬರು ಲೈಫ್ನಾಗ ಸೆಟ್ಲ್ ಹಾಕಿದ್ರು. ಭಾಗ್ಯ ಬಂದು ನನ್ನ ಮಗಳು ನನ್ನ ಸಂಬಂಧ ಹಿಂಗೆ ಮಾಡಿಳು ಅನ್ನೋದು ಹೇಳೋಣ ನನ್ನ ಮನಸ್ಸಿಗೆ ಭಾಳ ನೋವಾಗತ್ತೈತಿ. ನನ್ನ ಮಗಳು ಹುಚ್ಚಿ, ನಾನೇನು ಅಲ್ಲಿ ಜೀವನ ಮಾಡ್ತೇನ? ಆ ಮನೇಲಿ ಹೋಗಿ ನಾನೇನು ಇರ್ತೀನ? ಯಾವಾಗಾದ್ರೂ ಹೋಗಿ ಒಂದು ತಾಸು ಬರೋದಕ್ಕೆ ಯಾರು ಕಷ್ಟ ಕೊಟ್ರೇನೋ ಬಿಟ್ರೇನೋ, ಆ ದೇವರು ನನಗೆ ಸಾಕಾಗದಷ್ಟು ಸುಖ ಕೊಟ್ಟಾನ. ಈಗ ಮೊದಲೆಲ್ಲ ಎಷ್ಟು ಕಷ್ಟ ಕೊಟ್ಟಿದ್ನೋ ಅದನ್ನು ಸಾಕಾಗದಷ್ಟು ಸುಖ ಕೊಟ್ಟಾನ. ನನ್ನ ಮಗಳು ಅರ್ಥ ಮಾಡ್ಕೋದ ನಂದಿನಿ ಬಗ್ಗೆ ನನ್ನ ಬಗ್ಗೆ ವಿಚಾರ ಮಾಡಿ ಆ ಮನೆಗೆ ಹೋದ್ಲಲ್ಲ, ಅವ್ರನ್ನ ಸುದ್ದಿ ಮಾಡ್ತೀನಿ ಅಂತ. ಅವ್ರು ದೊಡ್ಡ ಕಟಕರಿದ್ದಂಗೆ ಅವ್ರನ್ನ ಹೆಂಗೆ ಸುದ್ದಿ ಮಾಡ್ತಾಳೆ ಈಕಿ? ಅಲ್ಲ, ತನ್ನ ತಿಳುವಳಿಕೆ ಬೇಡನ? ರಾಕ್ಷಸರು ನನ್ನ ತಾಯಿನ ಕೊಂದಾಕಿಯ ಸಂಗೀತ, ಇನ್ನು ಅಕ್ಕಿನ ಸುದ್ದಿ ಮಾಡ್ತಾನಂತ ಹೋಗಿದಾಳಲ್ಲ ಈಕಿ, ಏನು ಹೇಳ್ಬೇಕು ಈಕಿಗೆ?
ಅಮ್ಮ ಅಮ್ಮ.
ಅಯ್ಯೋ ರಾಮ್ ಬಂದ. ನಾನು ಹಿಂಗೆ ಸಪ್ಪಗಿದ್ರೆ ಅವ್ನು ಬೇಜಾರು ಮಾಡ್ಕೋತಾನೆ. ಇನ್ನು ಮದುವೆ ಆಗೋ ಹುಡುಗ, ಅವ್ನು ಚೆನ್ನಾಗಿ ನೋಡ್ಕೋಬೇಕು. ಇನ್ನು ಮುಂದೆ ನಾನು ಅಳಬಾರ್ದು, ನನ್ನ ಪೂಜಾನ ಬಗ್ಗೆ ವಿಚಾರ ಮಾಡಬಾರ್ದು. ಹೆಂಗಾದ್ರೂ ಮಾಡಿ ಪೂಜಾನ ಮದ್ವೆಗೆ ಬಂದು ದೂರಿಂದ ನೋಡ್ಕೊಂಡು ಹೋಗಕ್ಕೆ ಹೇಳ್ತೇನೆ. ಹ್ಞೂ ಅಷ್ಟೇ ಸಾಕು. ನಾನು ಇನ್ನು ನಗ್ತಾ ಇರಬೇಕು. ಬಾರ.
ಅಲ್ಲಮ್ಮ, ಏನು ಮಾಡ್ತಾ ಇದ್ದೆ ನೀನು? ಹಾಂ, ಹೊರಗಡೆ ಹಾಲಲ್ಲೂ ಇಲ್ಲ, ಎಲ್ಲ ಕಡೆ ಹುಡ್ಕಾಡ್ದೆ ನಾ.
ಇಲ್ಲಪ್ಪ, ನಂಗೆ ಯಾಕೋ ಒಂದು ಸ್ವಲ್ಪ ತಲೆ ನುಸಾತಿತ್ತ, ಹಂಗ ಇಲ್ಲಿ ಬನ್ನಿ. ಇಲ್ಲಿ ಬಂದು ಮಲ್ಕೊಂಡಿದ್ನ, ಇಲ್ಲಿ ಕಿಟಕಿಲಿ ಯಾರೋ ಮಾತಾಡ್ದಂಗೆ ಕೇಳ್ಸಾಕತ್ತಪ್ಪ. ಹೊರಗಡೆ ಗಾಡಿ ಸೌಂಡ್ ಅದು ಭಾಳ ಬರತ್ತವ, ಕಿಟಕಿ ಬಾಗ್ಲ ಹಾಕೋಣಂತ ಹೋದೆ, ಅಷ್ಟ್ರಲ್ಲಿ ನೀನು ಕರಿಯಾಕತ್ತಿ ನೋಡು.
ಹೌದಾ, ಇಲ್ಲೆಲ್ಲ ಗಾಡಿ ಸೌಂಡ್ ಬರ್ತಾ ಇದ್ದಾವಮ್ಮ? ಹಾಗಾದ್ರೆ ನಾನು ಈ ಕಡೆ ಕಂಪೌಂಡ್ ಏರಿಸ್ಬಿಡ್ತೀನಿ ತಗೊಳಮ್ಮ. ಇಲ್ಲಿ ರೋಡ್ ಆಗತ್ತಲ್ಲ, ಗಾಡಿ ಸೌಂಡ್ ಅದು ಭಾಳ ಬರ್ತವೆ. ಈ ಕಡೆ ಕಂಪೌಂಡ್ ಏರಿಸ್ಬಿಟ್ರೆ ಈಗ ಈ ಕಿಟಕಿಗೆ ಈ ರೂಮ್ಗೆ ಬೆಳಕಾಗಲಿ ಅಂತ ಇದು ಮಾಡಿದ್ದೆ ನಾ. ನೋಡು, ನೀನು ಇಷ್ಟ. ಏರ್ಸಂದ್ರೆ ನಾನೇನು ಏರ್ಸಕ್ಕೆ ರೆಡಿಮ್ಮ.
ಏರಿಸ್ತೀಯ ಏರಿಸ್ತೀಯ, ಮೊದಲು ನೀನು ಪ್ರೀತಿ ಬಲೆನ ಏರಿಸ್ಕೊ. ಏನು ಮದುವೆ ಆಗ್ತಾ ಇದೆಯಾ? ಹ್ಞೂ, ಏನು ವಿಷಯ? ಏನೋ ಹೇಳಕ್ಕಂತ ಬಂದಿದ್ಯಾ?
ಹ್ಞೂನಮ್ಮ, ಅದು ನಂದಿನಿಗೊಂದು ಆಸೆ ಅಂತಮ್ಮ, ಅದೇ ಅಂತ ಇದ್ಲು, ಆಡಂಬರದ ಮದುವೆ ಬೇಡ, ನಾವು ಅನಾಥಾಶ್ರಮಕ್ಕೆ ವೃದ್ಧಾಶ್ರಮಕ್ಕೆ ಊಟ ಮಾಡಿ ಅಲ್ಲಿ ಊಟ ಕೊಡಿಸಿ ಅಲ್ಲೇ ನಾವು ಊಟ ಮಾಡಿ ಬರೋಣ ಅಂತ ಇದ್ಲು. ಅಲ್ಲೇನು ಊಟ ಮಾಡೋದು ಬೇಡಮ್ಮ, ಯಾಕಂದ್ರೆ ನಾವು ಇಲ್ಲಿ ಫಂಕ್ಷನ್ ಮಾಡಬೇಕಲ್ಲ. ಹಾಗಾಗಿ ನಾನು ಏನು ಅಂದ್ಕೊಂಡೇನಂತಂದ್ರೆ ಅಲ್ಲಿ ಅನಾಥಾಶ್ರಮಕ್ಕೆ ಆಕಿಗೆ ಇಷ್ಟ ಬಂದವ್ರಿಗೆ, ಅನಾಥಾಶ್ರಮ ಯಾವ್ಯಾವ ಇದಾವೋ ಆಕಿಗೆ ಯಾವ್ಯಾವ ಇಷ್ಟ ಆಕಾವು, ಯಾರ್ಯಾರು ಬಡಬಗ್ರದಾರೋ ಅವ್ರಿಗೆಲ್ಲ ಅನ್ನದಾನ ಮಾಡಬೇಕು ಅನ್ನೋ ಆಸೆ ಅಂತ ಆಕಿಗೆ. ಅಂದ್ರೆ ಆಕಿಗೆ ಅಷ್ಟು ಮನಸ್ಸಿಗೆ ನೆಮ್ಮದಿ ಸಿಗ್ತದಂತ. ಈ ಆಡಂಬರದ ಮದುವೆ ಮಾಡಿಕೊಂಡು ದುಡ್ಡು ಖರ್ಚು ಮಾಡೋದಕ್ಕಿಂತ ಹಂಗೆ ಮಾಡೋಣ ಅಂತ ಅನ್ನತಾಳಮ್ಮ ಆಕಿ. ಅದಕ್ಕೆ ನಾನು ಇನ್ನೊಂದು ಮಾತು ಕೇಳಬೇಕು ನನ್ನ ಮುಂದೆ ಅಂದ್ಲು. ನಾನು ಆಕಿಗೆ ನಿಮ್ಮ ಪರ್ಮಿಷನ್ ಕೇಳ್ದೇನು ಹ್ಞೂ ಅಂತ ಅಂದ್ಬಿಟ್ಟಿದ್ದೀನಿ. ಆದರೆ ನನಗೆ ನಿನಗೆ ಒಂದು ಮಾತು ಹೇಳ್ದೇನೆ ಇರೋಕ್ಕಾಗಲ್ಲಮ್ಮ, ಅದಕ್ಕೆ ಏನು ಮಾಡಬೇಕು ಅಂತ ತಿಳಿದೆ ಹೇಳಕ್ಕೆ ಬಂದೆ.
ಹೌದಾ, ಒಳ್ಳೆ ಕೆಲಸನ ಮಾಡಿದಾಳೆ ನಂದಿನಿ. ಆಕಿಗೆ ಎಲ್ಲ ನನ್ನ ಸ್ವಭಾವನ ಐತಿ, ನನ್ನ ಬುದ್ಧಿನೇ ಐತಿ ಆಕಿಗೆ. ಹ್ಞೂ, ಸ್ವಾದರತಿನ ಹೊತ್ತು ಬಿಟ್ಟಾಳ ಆಕಿ. ಅದಕ್ಕೆ ಏನಂತೀನಂದ್ರೆ, ಸರಿ ಆಯ್ತು, ಆಕೆ ಹೇಳ್ದಂಗೆ ಮಾಡು. ಆದ್ರೆ ಆಡಂಬರ ಮದುವೆನ ಮಾಡೋಣಪ್ಪ. ನನ್ನ ಬೀಗರನ್ನ ಎಲ್ಲ ನನ್ನ ಗೆಳತಿನ ಕರಿಬೇಕು ನಾ, ನನ್ನ ಸುನಂದನ ಕರಿಬೇಕು ನಾ. ಸುನಂದ ಅಂತೀರಿ ಸುಮ್ಮವನ್ನ, ನನ್ನ ಸುಮ್ಮನ ಭಾಳ ಮಿಸ್ ಮಾಡ್ಕೊಳತೇನ. ಆಕಿನ ಕರೆದೇ ಇಲ್ಲ. ಮದ್ವೆ ನೆವ ಮಾಡ್ಕೊಂಡಾದ್ರೂ ಆಕಿನ ಕರೀಲೇಬೇಕು. ಎಲ್ಲರೂ ಕೇಳ್ತಾರೆ, ಸುಮ್ಮವನ್ ತೋರಿಸಿಲ್ಲ, ಸುಮ್ಮವನ್ ತೋರಿಸಿಲ್ಲ, ಸುಮ್ಮವನ್ ತೋರಿಸ್ರಿ ಅಂತ. ಅದಕ್ಕೆ ಸುಮ್ಮನ ನಡ್ ತೋರಿಸ್ಬೇಕು ನಾನು. ಅದಕ್ಕೆ ಆಕಿನ ಮದುವೆಗಾರು ಕರೆದ್ರೆ ಆಕಿ ಬಂದು ಬರ್ತಾಳ. ಆಕಿ ಸೊಸಿ ರತ್ನವ, ರತ್ನ ಅಂತಾರ, ರತ್ನನ ತೋರಿಸ್ಬೇಕು ಅನ್ಕೊಂಡೇನಿ. ನೋಡೋಣ ಏನಾಕೇತು.
ಅಲ್ಲಮ್ಮ, ನಂದಿನಿ ಹಾಗೆ ಹೇಳ್ತಾಳಂದ್ರೆ ನಾನು ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಲ್ಲ ಅಂತ ನಿನಗನ್ನಿಸ್ತಾ? ಇಲ್ಲಮ್ಮ, ನಿಜವಾಗ್ಲೂ ಅವಳು ಹೇಳಿರೋದು ಒಳ್ಳೆ ಕೆಲಸ, ಅವಳು ಮಾಡಿರೋದು ಒಳ್ಳೆ ಕೆಲಸನೇ. ನಾನು ಏನು ಮಾಡ್ತೀನಿ ಅಂದರೆ ಅವಳ ಆಸೆ ತಕ್ಕಂಗೆ ಎಲ್ಲ ಆಕಿ ಎಲ್ಲಿ ಹೇಳಿದಾಳಲ್ಲ ವೃದ್ಧಾಶ್ರಮ ಅನಾಥಾಶ್ರಮಕ್ಕೆ ಎಲ್ಲ ಅನ್ನದಾನ ಮಾಡ್ತೀನಿ. ಅನ್ನದಾನ ಮಾಡಿ ಅದಾದ ಮೇಲೆ ನಾನು ರಿಸೆಪ್ಷನ್ ಮಾಡ್ಕೋತೀನಿ. ರಿಸೆಪ್ಷನ್ ಮಾಡಿಕೊಂಡು ಒಂದು ತಿಂಗಳಾಗ್ಲಮ್ಮ, ಒಂದು ಒಂದು ತಿಂಗ್ಳು ಅಂತೀನಿ, ಎರಡು ದಿನ ಆಗ್ಲಮ್ಮ, <laughs> ಏನೋ ಬಾಯಿಗೆ ಒಂದು ತಿಂಗಳು ಅಂತ ಬಂದ್ಬಿಡ್ತು. ಒಂದು ಎರಡು ದಿನ ಆಗಲಿ ರಿಸೆಪ್ಷನ್ ಆಗಿ, ಅಂದರೆ ಎಲ್ಲ ಫಂಕ್ಷನ್ ಅದು ಎಲ್ಲ ಚಂದ ಅನಿಸುತ್ತದಲ್ಲ. ರಿಸೆಪ್ಷನ್ ಆಗಿ ಎರಡು ದಿನ ಮಾಡ್ಲಮ್ಮ ಅಥವಾ ಒಂದೇ ದಿನ ಮಾಡ್ಲಾ?
ಯಾಕ ಮದ್ವೆ ಅನ್ನೋಣ ಅಂದ್ರೆ ಏನು ಮುಂದೆ ಹಾಕ್ಬೇಕನ್ನತ್ತೀವ? ಏನ ಬಾಯಿಗಳು ತೊದಲಾತಾವ, ಏನಾರ ಹೇಳ್ಬೇಕು ಮರಿಬೇಕು ಅಂತ ಅನ್ಸತ್ತೋ?
ಅಮ್ಮ, ಮದುವೆಗಾದ್ಲಲ್ಲ, ನಾನು ಬೇರೆ ಚಿಕ್ಕ ಹುಡುಗ, ಏನೇನೋ ಗೊತ್ತಾಗಲ್ಲ, ಏನೇನೋ ಮಾತಾಡ್ಬಿಡತ್ತೀನಿ. ಏನೋ ನಂಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ, ಶಾಸ್ತ್ರ ಸಂಪ್ರದಾಯ ಬಗ್ಗೆ ನೀನೇ ಹೇಳಮ್ಮ.
ಏ ಹುಚ್ಚಪ್ಪ, ಕೇಳು. ನೀನು ಒಡ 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 ಮಾತಾಡಿದಲ್ಲ, ಏನು ಮಾತಾಡಿದೆ ಏನು ಬಿಟ್ಟು ಅಂತ ನಂಗೆ ಒಂಚೂರು ಅರ್ಥ ಆಗಿಲ್ಲ. ನಾನು ಹೇಳ್ತೀನಿ ಕೇಳು.
ಫಸ್ಟ್ನೇ ದಿನ ಆ, ಎಲ್ಲ ಮದುವೆ ಫಿಕ್ಸ್ ಆಕತ್ತಲ್ಲ, ನಾವು ಅವ್ರಿಗೆ ಸಿಹಿ ಉಣ್ಸಕ್ಕೆ ಹೋಗ್ಬೇಕು, ಅವ್ರು ನಮ್ಗೆ ಸಿಹಿ ತೊಗೊಂಡು ಉಣ್ಸಕ್ಕೆ ಬರಬೇಕು. ಹಂಗನ ಮತ್ತೆ ನಾವು ಹಂದರ್ಗಂಬ ಹಾಕುವಾಗ ಅವ್ರು ಅಡ್ಗೆ ಮಾಡ್ಕೊಂಡು ಬರಬೇಕು. ನಾವು ಆ, ಅವ್ರಿಗೆ ಆವಾಗೇನು ಅಡುಗೆ ಮಾಡ್ದಂಗೆ. ಆಮೇಲೆ ಆ, ಎಲ್ಲ ಹುಡುಗಿಗೆ ಅರ್ಬಿ ತೆಗಿಸ್ಬೇಕು, ಬಂಗಾರ ತೆಗಿಸ್ಬೇಕು ಆ ಹುಡುಗಿ ಮನೆಯವರು. ಆಮೇಲೆ ಆ, ಬಂಗಾರ ತೆಗ್ಸೋದು, ಆಮೇಲೆ ಪಾತ್ರೆ ಪಗಡ ಹಿಂಗೆಲ್ಲ ತೆಗಿಸ್ತಾರ. ಅದಾದಮೇಲೆ ಹುಡುಗಿಗೆ ಎಣ್ಣೆ ಹಚ್ಚಿ ಅರಿಶಿನ ಹಚ್ಬಿಟ್ಟು ನೀರು ಹನಿಸಿ ಗುಡಿ ಕರ್ಕೊಂಡು ಹೋಗೋದು. ಇಲ್ಲಿ ಹುಡುಗಗೆ ನಾವು ಮಾಡಬೇಕು, ಹುಡುಗಿಗೆ ಅವ್ರು ಮಾಡಬೇಕು. ಹಂಗೆ ಮಾಡಿದ್ಮೇಲೆ ನೀವೆಲ್ಲೂ ಹೊರಗೆ ಹೋಗ್ದಂಗೆ ಕೈ ಕಂಕಣ ಕಟ್ಬಿಡ್ತೀವಿ. ಅವತ್ತು ಮೆಹಂದಿ ಹಚ್ಕೋಬೇಕು. ಮೆಹಂದಿ ಹಚ್ಕೊಂಡಾದ್ಮೇಲೆ ಮಾರನೇ ದಿನ ಹುಡುಗಿ ಮನೇಲಿ ಬಳೆ ಇಡಿಸೋ ಶಾಸ್ತ್ರ ಇರುತ್ತೆ. ಗಂಡಿನ ಕಡೆ ಇರುತ್ತೆ, ಗಂಡಿನ ಕಡೆಯವ್ರಿಗೆ ಅಂದ್ರೆ ಆ, ಹೊರಗಿನ ಮಂದಿಗೆ ಊರಾಗಿನ ಮಂದಿಗೆ ಎಲ್ಲ ಬಳೆ ಇಡಿಸೋ ಶಾಸ್ತ್ರ, ಬಳೆ ಶಾಸ್ತ್ರ ಮಾಡೋದು. ಆಮೇಲೆ ಫಸ್ಟ್ ಮೆಹಂದಿ ಶಾಸ್ತ್ರ, ಆಮೇಲೆ ಬಳೆ ಶಾಸ್ತ್ರ, ಆಮೇಲೆ ಅಲ್ಲಿ ಬಳೆ ಶಾಸ್ತ್ರ ಮುಗಿದ ತಕ್ಷಣ ಕಲ್ಯಾಣ ಮಂಟಪ ಕರ್ಕೊಂಬರೋದು ಹುಡುಗಿನ, ಹುಡುಗನು ಕರ್ಕೊಂಡು ಬರ್ತಾರೆ. ಅಲ್ಲಿಂದ ನೋಡೋಣ, ಮೆರವಣಿಗೆ ಮಾಡೋ ಹಂಗಿದ್ರೆ ಮೆರವಣಿಗೆ ಮಾಡಿಸೋದು, ಇಲ್ಲಾಂದ್ರೆ ಇಲ್ಲ. ಈ ಥರ ಎಲ್ಲ ಮದುವೆ ಮಾಡ್ತಾರೆ ನೋಡಪ್ಪ. ಹ್ಞೂ ದಾಮ್ ಧೂಮ್ ಅಂತ ರಾತ್ರಿ ಅವೆಲ್ಲ ಕಾರ್ಯಕ್ರಮ ಇರ್ತಾವ, ಡ್ಯಾನ್ಸ್ ಮಾಡೋರು ಅದು ಇದು ಎಲ್ಲ ಮಾಡ್ತಾರೆ. ಬೆಳಿಗ್ಗೆ ಅದು ಬೆಳಗಿನ ಅಕ್ಕಿ ಕಾಳು, ಮಧ್ಯಾಹ್ನದ ಅಕ್ಕಿ ಕಾಳು. ಅಕ್ಕಿ ಕಾಳು ಅಂದ್ರೆ ಹನ್ನೆರಡು ಗಂಟೆ ಅಕ್ಕಿ ಕಾಳು ಬಿತ್ತು ಅಂದ್ರೆ ಮುಗಿದು ಹೋತು ಮದುವೆ ಅನ್ನೋದಷ್ಟ. ಸಂಜೆ ಮುಂದೆ ಗೋದೆ ಹಿಡಿಕೆ ಕರ್ಕೊಂಡು ಹೋಗ್ಬಿಡ್ತಾರೆ. ಗಂಡಿನ ಕಡೆ ಕರ್ಕೊಂಡು ಹೋಗೋದಿದ್ರ ಗಂಡಿನ ಕಡೆ ಕರ್ಕೊಂಡು ಹೋಗೋದು, ಮಂಗಳವಾರ ಇತ್ತಂದ್ರೆ ಮಗಳ ಮನೆಗೆ ಹೋಗ್ತಾರು. ಇಷ್ಟ ನೋಡಪ್ಪ ಸಂಪ್ರದಾಯ ಅಂದ್ರೆ ಹಿಂಗಿರ್ತೈತಿ ಇಲ್ಲಿ.
ಅಯ್ಯೋ ಅಮ್ಮ, ಒಂದು ತಾಳಿ ಕಟ್ಟೋಕೆ ಇಷ್ಟೆಲ್ಲ ಮಾಡ್ಬೇಕಾ? ಹ್ಞೂ, ಅದು ನೀನು ಅಂತೀರಲ್ಲ, ಹೋಗಿ ರಿಜಿಸ್ಟರ್ ಆಫೀಸಲ್ಲಿ ಹೋಗಿ ಒಂದು ತಾಳಿ ಕಟ್ಕೊಂಬಂದ್ಬಿಟ್ಟು ಚಲೋ ಅಂತೀನಿ ನಾನು. ಆ, ನಂದಿನಿ ಹೇಳಿದ್ದು ಬರೋಬ್ಬರು, ಅಲ್ಲಟ್ ಅಲ್ಲಟ್ ಅನ್ನದಾನ ಮಾಡಿ ಹೋಗಿ ಒಂದು ಗುಡಿಯಾಗ ಹೋಗಿ ತಾಳಿ ಕಟ್ಕೊಂಬಂದ್ಬಿಟ್ರೆ ಮುಗಿದೋಕತಿ. ಆದರೂ ಬೇಡ, ನನ್ನ ಆಸೆ, ನನಗೆ ಮದುವೆ ಹೇಗಿರಬೇಕು ಅನ್ನೋ ನನ್ನ ಆಸೆ ಇದೆಯೋ ಹಾಗೆ ಆಗಬೇಕು, ಹಾಗೆ ಮಾಡೋಣಮ್ಮ, ಸರಿನಾ?
ಸರಿ, ಈಗ ಏನು ಮಾಡ್ಬೇಕು ಅನ್ಕೊಂಡಿದ್ಯಾ? ಏನು ಪ್ಲಾನಿಂಗು? ಇದನ್ನ ಬುಕ್ ಮಾಡಿ ಬಂದ್ಯಾ ಕಲ್ಯಾಣ ಮಂಟಪ? ಇನ್ನೂ ಇಲ್ಲೋ? ಹಾಂ, ರಿಸ ಇದಕ್ಕೆ ಎಂಗೇಜ್ಮೆಂಟ್ಕ?
ಹ್ಞೂನಮ್ಮ, ಬುಕ್ ಮಾಡಿ ಬರಬೇಕು. ನಂದಿನಿನ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡೇನಿ, ನೀ ಹೇಳಿಲ್ಲ ನಾ ಕರ್ಕೊಂಡು ಹೋಗ್ತೇನೆ. ಆಕೆ ಅದನ್ನು ನೋಡಿ ಏನಂತಾಳೋ ಏನೋ, ಮೊದಲು ಜಿಕ್ಕು ಜಿಪ್ಪುನು ಜಿಗ್ಗು ನಂದಿನಿ ಇದ್ದಂಗೆ ಅದಾಳ ಆಕೆ.
<laughs> ಹಂಗೆ ಇರ್ಬೇಕು ತಗೋರೋ, ನನ್ನ ಸೊಸೆ ಹಂಗಿದ್ರ ನಾನು ನಾಳೆ ಹ್ಞೂ ಎಲ್ಲ ಇದಾಗೋದು. ಆಯ್ತಾಯ್ತು, ನಂದಿನ ಕರ್ಕೊಂಡು ಹೋಗಿ ನೋಡ್ ಬಾ ಹೆಂಗಿದೆ ಏನು ಅಂತೇಳಿ. ಹಾಂ
ಸರಿ ಅಮ್ಮ, ಹಂಗಾದ್ರೆ ಸೀರೆ ತೆಗ್ಸಕ್ಕೆ ನೀವು ಹೋಗ್ತೀರಾ?
ನೋಡಿ ಫ್ರೆಂಡ್ಸ್, ನಾವು ಸೀರೆ ತೆಗ್ಸೋದು ಮತ್ತು ಬಳೆ ಇದು ಪಾತ್ರೆ ತೆಗ್ಸೋದು ಅಂತೀವಲ್ಲ, ಅದನ್ನೆಲ್ಲ ಈ ಥರ ತೋರ್ಸ ತೋರ್ಸೋಕ್ಕಾಗಲ್ಲ. ಡೈರೆಕ್ಟಾಗಿ ನಾನು ಎಂಗೇಜ್ಮೆಂಟು ಮದುವೆದು ತೋರಿಸ್ತೀನಿ, ನೋಡ್ತಾ ಹೋಗಿ. ಹ್ಮ್, ಬಳೆ ಶಾಸ್ತ್ರದ್ದು ಅದನ್ನು ಹೇಳಿದ್ನಲ್ಲ, ಅದನ್ನು ಮಾತ್ರ ಮಾಡ್ತೀನಿ. ಹ್ಞೂ ನೀವು ಇದನ್ನ ಮಾಡಕ್ಕೆ ಹೋಗ್ರಿ, ನಾನು ಅಲ್ಲಿ ಹೋಗ್ತೀವಿ, ಅಲ್ಲಿಂದನ ಅದು ಬರೋಂತ್ರಿ ಅಂತ.
ಹ್ಞೂ ಸರಿ ಆಯ್ತಮ್ಮ, ನಾನು ನಂದಿನಿನ ಕರ್ಕೊಂಡು ಹೋಗ್ತೀನಿ.
ರಾಮ್, ಏನಿದು ಇಷ್ಟು ದೊಡ್ಡ ಕಲ್ಯಾಣ ಮಂಟಪ ಇದ್ಯಾಕೆ?
ಅಯ್ಯೋ ಹುಚ್ಚಿ, ಇದು ನಮ್ಮ ಎಂಗೇಜ್ಮೆಂಟಿಗೆ ಕಣೆ, ನಮ್ಮ ಎಂಗೇಜ್ಮೆಂಟಿಗೆ ಬುಕ್ ಮಾಡಕ್ಕೆ ಬಂದಿದ್ದೀನಿ. ಚೆನ್ನಾಗಿದೆಯಲ್ಲ? ಹ್ಞೂ.
ಅಯ್ಯೋ ರಾಮ್, ಅದೇನಂತಾರೆ, ಅಚಕ ಇಚಕ ಒಂದೊಂದು ಬೆಳಿಗ್ಗೆ, ನಮ್ಗೊಂದು ಬೆಳಿಗ್ಗೆ ನಿಮ್ಗೊಂದು ಬೆಳಿಗ್ಗೆ ಉಂಗುರ ಬದಲಾಸಕ್ಕೆ ಇಷ್ಟು ದೊಡ್ಡದು. ಅಯ್ಯಪ್ಪ, ಎಷ್ಟು ರೊಕ್ಕ ಇದಕ್ಕೆ?
ನಂದಿನಿ, ನೀನು ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡ, ನೀನು ದುಡ್ಡಿನ ಬಗ್ಗೆ ಕೇಳೋಕ್ಕೂ ಹೋಗಬೇಡ. ನಾನು ಅದನ್ನು ಹೇಳೋಕ್ಕೂ ತಯಾರಿಲ್ಲ. ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋದಂಗೆ. ನೀನು ಹೇಳಿದ್ದಕ್ಕೆ ನಾನು ಒಪ್ಕೊಂಡಿದ್ದೀನಿ ಅಂದರೆ ನಾನು ಹೇಳಿದ್ದಕ್ಕೆ ನೀನು ಒಪ್ಕೋಬೇಕು.
ಸರಿ, ನಿಮ್ಮ ಇಷ್ಟ. ನಾನು ಯಾಕೆ ನಿಮ್ಮ ಇಷ್ಟಕ್ಕೆ ಇದನ್ನು ಮಾಡಲಿ ವಿರುದ್ಧ? ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಾಗೆ.
ಹ್ಞೂ ಬಾ, ಈಗ ಅಲ್ಲಿ ಅವ್ರನ್ನ ಕೇಳೋಣ ಬುಕ್ಕಿಂಗ್ ಮಾಡೋದು ಎಷ್ಟು ಅಂತ. ನೀನು ನೋಡ್ತಾ ಇರು ಹೇಗಿದೆ ಅಂತ. ನೀನು ಬಂದರೆ ಸಾಕು ಅಷ್ಟೇ, ಇಷ್ಟು ಅಷ್ಟ ಅಂತೀಯ.
ಸರಿ ಆಯಿತು.
Hello, excuse me sir.
ಎಷ್ಟು ಚೆನ್ನಾಗಿದೆ! ನನ್ನ ಜೀವನದಲ್ಲಿ ಈ ಥರ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಇಷ್ಟು ದೊಡ್ಡ ಅಯ್ಯೋ ಎಂಗೇಜ್ಮೆಂಟ್ಗೆ ಹಾಂ ಆ ದೇವರು ನನ್ನ ಹಣೆ ಬರ ನಂಗೆ ಎಷ್ಟು ಚೆನ್ನಾಗಿ ಬರ್ದಿದ್ದಾನೆ. ನನಗಂತೂ ಬಹಳ ಇಷ್ಟ ಆಯಿತು.
Yes sir, ಅದು ನಾವು ನಮ್ಮದು ಎಂಗೇಜ್ಮೆಂಟ್ ಇಟ್ಕೋಬೇಕಂತ ಪ್ಲ್ಯಾನ್ ಐತೆ, ಅದಕ್ಕೆ ಎಂಗೇಜ್ಮೆಂಟ್ಗೆ ನಾವು ಬುಕ್ಕಿಂಗ್ ಮಾಡೋಕ್ಕೆ ಬಂದಿದ್ವಿ. ಓ ಹೌದಾ ಸರ್, ಒನ್ ಡೇನಾ ಸರ್? ಹಾಂ, ಒನ್ ಡೇ ರೀ. ಎಷ್ಟಾಗ್ಬೋದು ಇದು ಪ್ರೈಸು? ಇದು ಟ್ವೆಂಟಿ ತೌಸಂಡ್ ಸರ್, ಇಪ್ಪತ್ತು ಸಾವಿರ ಆಗುತ್ತೆ ಒಂದು ದಿನಕ್ಕೆ. ತುಂಬ ಕಮ್ಮಿನೇ ಅನ್ನಿಸ್ತು. ಇಷ್ಟೊಂದು ಗ್ರ್ಯಾಂಡಾಗಿ ರೆಡಿ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ. ಇಪ್ಪತ್ತು ಸಾವಿರ ಅಂದರೆ ನನಗಿದು ಭಾಳ ಕಮ್ಮಿ ಆಯಿತು. ಸರಿ ಆಯಿತು, ನನಗೆ ಓಕೆ ಇದೆ. ನನ್ನ ಎಂಗೇಜ್ಮೆಂಟ್ಗೆ ಇಲ್ಲಿ ನಂದಿನಿ ಮತ್ತು ರಾಮ್ ಅಂತ ಹೆಸರು ಹಾಕಬೇಕು, ನಡಕ್ಕೆ ಒಂದು ದಿಲ್ ಸಿಂಬಾಲ್ ಇರಬೇಕು, ಆ ಥರ ಇಲ್ಲಿ ಮುಂದೆ ಡೆಕೋರೇಟ್ ಮಾಡೋಕ್ಕೆ ಹೇಳಿ. ಆಯಿತು ಸರ್, ನೀವು ಹೇಗೆ ಹೇಳ್ತೀರೋ ಹಾಗೆ. ಮತ್ತು ಊಟದ್ದು ಎಲ್ಲ ಅಂದರೆ ನಿಮ್ಮ ಕಡೆನೇ ಅಂದರೆ ನೀವು ನಿಮ್ಮ ಕಡೆ ಇದು ಮಾಡಿಸ್ಬೋದು, ಇಲ್ಲ ಅಂದರೆ ನಮ್ದು ಇದೆಲ್ಲ ಇಲ್ಲೇ ಇದೆ. ನೀವು ಹೇಳಿದ್ರೆ ನಾವು ಈ ವೆರೈಟಿ ಅಡುಗೆ ಅಂದರೆ ನಾವು ಮಾಡ್ತೀವಿ. ಅದ್ರ ದುಡ್ಡನ್ನ ಇದ್ರ ದುಡ್ಡನ್ನ ಎಲ್ಲ ಕೂಡಿ ನೀವು ಕೊಡ್ಬೋದಾಗುತ್ತೆ ಸರ್. ಓ ಹಾಗಾದರೆ ಎಲ್ಲ ಸರ್ವಿಂಗ್ ಕೆಲಸನೂ ಎಲ್ಲ ನಿಮಗೆ ಇದೆ? ಹಾಂ ಸರ್, ಸರ್ವಿಂಗ್ ಬಂತು, ಊಟದ ಬಂತು, ಎಲ್ಲ ನಮ್ಮದೇ. ಊಟ ನೀಡೋದ್ರಿಂದ ಹಿಡಿದು ಎಲ್ಲ ಪಾತ್ರೆ ತೊಳೆದು ಎಲ್ಲ ತೆಗೆದಿಡೋವರೆಗೂ, ಅಡುಗೆ ಏನಾದರೂ ಇದ್ದರೆ ಅದನ್ನೆಲ್ಲ ನಿಮ್ಮ ಮನೆಗೆ ಕೊಟ್ಟು ಕಳಿಸೋ ಪ್ಲ್ಯಾನೇ ಇರುತ್ತೆ. ನಾವು ಯಾವ ಇದು ವರ್ಕರ್ಸು ತೊಗೊಂಡು ಹೋಗಲ್ಲ ಸರ್, ಯಾಕಂದರೆ ಹಂಗೆ ರೂಲ್ಸ್ ಇದೆ ನಮ್ಮದು. ವರ್ಕರ್ಸ್ ಅಂದರೆ ಅಲ್ಲೇ ಏನು ಊಟ ಇರುತ್ತೆ ಅವತ್ತು ಊಟ ಮಾಡಿಬಿಡ್ತಾರೆ ಅಷ್ಟೇ. ಅವ್ರ ಫ್ಯಾಮ್ಲಿ ಅದು ಏನು ಇರ್ತ ಇರ್ತಾರಲ್ಲ ಅವರೇ ಬಂದಿರ್ತಾರೆ ಮದುವೆಗಂತ, ಅವ್ರು ಊಟ ಮಾಡಿಬಿಡ್ತಾರೆ, ಮುಗಿದೋಯ್ತು. ಮನೆಗೆ ತೊಗೊಂಡು ಹೋಗೋ ಇದಿಲ್ಲ ಸರ್ ಇಲ್ಲಿ. ನಾವು ಅದನ್ನು ಸಿಸ್ಟಮ್ ಇಟ್ಟಿಲ್ಲ, ಯಾಕಂದರೆ ಅವ್ರಿಗೆಲ್ಲರಿಗಿಂತ ಹೆಚ್ಚು ಸಂಬಳನೇ ಕೊಡ್ತಾ ಇರ್ತೀವಿ ನಾವು. ಹಾಗಾಗಿ ಮನೆಗೆ ಊಟ ಅದು ಅವರಾಗೆ ಬಿಟ್ಟು ಹೋಗಿ ನೀವು ತೊಗೊಳ್ಳಿ ಅಮ್ಮ ಅಂತಂದರೆ ನಾವು ಅವ್ರಿಗೆ ಕೊಡ್ತೀವಿ. ಅದನ್ನು ಬಿಟ್ಟರೆ ನಾವು ಬಲವಂತವಾಗಿ ಅವ್ರಿಗೆ ಊಟ ಪಟ ಕೊಡಲ್ಲ ಸರ್. ಪರವಾಗಿಲ್ಲ ಸರ್, ಊಟ ಏನು ಪಾಪ ನಾ ಅವರು ಅದ್ರ ಮೇಲೆ ನಂಬ್ಕೊಂಡು ಕೂತಿರಲ್ಲ, ನಾವು ಅವ್ರು ಕೊಡ್ತೀವಿ ಅನ್ನೋ ಇದರಲ್ಲೇ ಇರಲ್ಲ. ಮಿಕ್ಕಿದ್ರೆ ತೊಗೊಂಡೋಗ್ಲಿ, ನಾನೇನು ಬೇಡ ಅನ್ನಲ್ಲ ಸರ್. ಒಳ್ಳೆ ಮನಸ್ಸು ಸರ್ ನಿಮ್ಮದು. ಹಾಂ ಸರಿಯಾ ಸರ್, ಆಯಿತು. ನಾಳೆನಾ ನಾಡ್ದು ಸರ್? ನಾಡಿದ್ದು ನಾಡಿದ್ದು ಇದೆ ರೀ ಎಂಗೇಜ್ಮೆಂಟು, ಅದಕ್ಕೆ ನಾಡಿದ್ದು ಬರ್ತೀವಿ. ನಿಮ್ಗೆ ಹೇಳೋಗೋಣ ಅಂತ ಬಂದೆ. ಹುಡುಗಿ ಅವರೇನಾ ಸರ್? ಹ್ಞೂ ರೀ, ನಾನು ಹುಡುಗಿನೇ. ಅವಳ ಹೆಸರು ನಂದಿನಿ ಅಂತ, ನಾನು ರಾಮ್. ನಮ್ಮ ಹೆಸರನ್ನೆಲ್ಲ ಹಾಕಕ್ಕೆ ಹೇಳಿದ್ದು. ಹೇಗಿದ್ದಾರೆ ರೀ ಹುಡುಗಿ? ಸಖತ್ತಾಗಿದ್ದಾರೆ ಸರ್, ನಿಮಗಿಂತ ಸುಂದರವಾಗಿದ್ದಾರೆ. ಹಂಗೆ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ತುಂಬ ಚೆನ್ನಾಗಿದ್ದಾರೆ. ಹ್ಞೂ thanks, ಅದಕ್ಕೆ ನಾನು ಆರಿಸಿರೋದು. ಸರ್, ನಮಗೆ ನೀವು ಯಾರು ಅಂತ ಗೊತ್ತಾಗಲಿಲ್ಲ. ನಂದು ರಾಮ್ ಇಂಡಸ್ಟ್ರಿಯಲ್ ಅಂತ ಇದೆ, ನಾನು ರಾಮ್ ಕಂಪ್ನಿ ಓನರು. ನನ್ನ ಹೆಸರು ರಾಮ್ ಅಂತ. ಓ, ರಾಮ್ ಅಂದರೆ ನೀವೇನಾ ಸರ್? ಆ ರಾಮ್ ಸಿ ಒ ಕಂಪ್ನಿ ಅಂತಾರೆ, ಅದು ನೀವೇನಾ ಸರ್? ಹೌದು ರೀ, ನಂದೇ. ನಾನು ನನ್ನ ಕಂಪ್ನಿಗೆ ನನ್ನ ಹೆಸರೇ ಇಟ್ಟಿದ್ದೀನಿ. ಓ ವೆರಿ ಗುಡ್ ಸರ್, ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟು ಸಾಧನೆ ಮಾಡಿದಿರಲ್ಲ, ಇದು ಹೆಸರು ಎಲ್ಲರಿಗೂ ಗೊತ್ತು sir. Thank you thank you. ಸರಿ ಆಯಿತು, ನೀವು ರೆಡಿ ಮಾಡ್ತೀರಲ್ಲ, ನಾವು ಬರ್ತೀವಿ. Okay sir, thank you sir. ಹೀಗೆ ಬರ್ತಾಯಿರಿ ಸರ್. ಮದುವೆಗೆ ನೀವು ಹೇಳಿದರೆ ಇದಕ್ಕಿಂತ ಗ್ರ್ಯಾಂಡಾಗಿ ನಾವು ರೆಡಿ ಮಾಡ್ತೀವಿ ಸರ್, ನಮಗೆ ಆರ್ಡರ್ ಕೊಡಬೇಕು ಸರ್. ಆಯ್ತು ರೀ, ನೀವು ಈ ಸಲ ನಾನು ನೋಡ್ತೀನಿ, ನಿಮ್ಮ ನಂಗೆ ಇಷ್ಟ ಆಯ್ತು ಅಂದರೆ ಮದುವೆಗೆ ಮಾತ್ರ ಪಕ್ಕ ನಿಮಗೆ ಇದು ಮಾಡ್ತೀನಿ, ನಿಮ್ಮ ಡೆಕೋರೇಟ್ ಮಾತ್ರ ಚೇಂಜ್ ಇರಬೇಕು. ಆಯಿತು ಸರ್, ಸಪ್ತಪದಿಯಿಂದ ಹಿಡಿದು ಮದುವೆ ಆಗಿ ಸಾಯಂಕಾಲ ಹೋಗೋವರೆಗೂ ಏನೇನು ಬೇಕು ಎಲ್ಲ ನಿಮ್ಗೆ ಡೆಕೋರೇಟ್ ಯಾವ ಐಟಮ್ಸ್ ಬೇಕೋ ಆ ಥರ ಮಾಡಿರ್ತೀನಿ ಸರ್. ಓ ಹೌದಾ, ಸರಿ, thank you, ನಾವು ಬರ್ತೀವಿ. ಸರ್ ಅಡ್ವಾನ್ಸ್ ಕೊಟ್ಟು ಹೋದರೆ ನಾವು ರೆಡಿ ಮಾಡ್ತೀವಿ. ಓ ಹೌದಾ, ಸರಿ, ನಾನು ಚೆಕ್ ಬರೆದು ಕೊಟ್ಟಿರ್ತೀನಿ, ನೀವು ಡ್ರಾ ಮಾಡ್ಕೊಂಬಿಡಿ. Okay sir, thank you. Nandini.
ಏನು ರಾಮ್?
ಸರಿ, ನೋಡಿದ್ಯಾ ಹೇಗನ್ನಿಸ್ತು?
ಬ್ಯೂಟಿಫುಲ್ ಆಗಿದೆ ರಾಮ್. ಈ ಥರ ಇದರಲ್ಲಿ ನಾನು ಎಂಗೇಜ್ಮೆಂಟ್ ಮಾಡ್ಕೋತೀನಿ ಅಂತ ನಾನು ಅನ್ಕೊಂಡಿರಲಿಲ್ಲ. ಇದನ್ನ ನೋಡಿ ಬಾಯಿ ಮೇಲೆ ಕೈ ಇಟ್ಕೋತಾ ಇದ್ದೀನಿ, ಅಷ್ಟೊಂದು ಸುಂದರವಾಗಿದೆ.
ನಿನಗೆ ಇಷ್ಟ ಆಯ್ತಲ್ಲ ನೋಡು, ಅದಕ್ಕೆ ಎಲ್ಲ ಫ್ಲವರ್ ಒಳಗೆ ಡೆಕೋರೇಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು. ಸರಿ, ಬುಕ್ ಮಾಡಿದ್ದೀನಿ, ನಡಿ ಹೋಗೋಣ.
ಎಷ್ಟಂತೆ ರಾಮ್?
ಅಯ್ಯೋ, ಬರೀ ಐದು ಸಾವಿರ ಅಂತೆ. ನಾನು ಇಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರೆ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಸಾವಿರ ಆಗುತ್ತೆ ಅಂದ್ಕೊಂಡೆ, ಬರೀ ಐದು ಸಾವಿರ ಅಂತೆ.
ಹಾಂ, ಐದು ಸಾವಿರ ಅಂತ? ಈ ಈ- ಇಷ್ಟೇ ಒಂದೇ ದಿನಕ್ಕೆ ಐದು ಸಾವಿರ ರೂಪಾಯಿ ಬಾಡಿಗೆ ಕೊಡ್ಬೇಕಾ ಇದಕ್ಕೆ?
ನಂದಿನಿ, ನನ್ನ ಮರ್ಯಾದೆ ತೆಗಿಬೇಡ, ಸುಮ್ಮನಿರು.
ಇಲ್ಲ, ಕೇಳಿದೆ ನಾನು, ಇಷ್ಟೆಲ್ಲ ದುಡ್ಡು ಖರ್ಚು ಮಾಡೋದು ಯಾಕೆ ಅಂತೀನಿ ನಾನು. ಬೇಡ, ಇಷ್ಟು ದುಡ್ಡು ಖರ್ಚು ಮಾಡೋದು ಬೇಡ ರಾಮ್, ಬೇರೆ ಎಲ್ಲಾದ್ರೂ ಚಿಕ್ಕದು ನೋಡೋಣ ಬಾ.
ಸುಮ್ಮನಿರೇ, ನನ್ನ ಮಾನ ಮರ್ಯಾದೆ ತೆಗಿಬೇಡ. ಹುಡುಗಿ ಜಿಪ್ಪುನ ಅನಿಸುತ್ತೆ, ಇಷ್ಟು ದೊಡ್ಡ ಶ್ರೀಮಂತ ಹುಡುಗಗೆ ಜಿಪ್ಪುನ ಹುಡುಗಿ. ಹ್ಞೂ, ಆದರೂ ಜೋಡಿ ಮಸ್ತ್ ಐತಿ. ಈ ಜೋಡಿನ ನೋಡಿದ್ರೆ ಯಾರಾದ್ರೂ ದೃಷ್ಟಿ ಬೀಳುತ್ತೆ, ಇಬ್ಬರು ಅವಳೆ ಜೋಡಿ ಹುಡ್ದಂಗಿದ್ದಾರೆ. ನಡಿಯ ಸುಮ್ಮನೆ, ನನ್ನ ಮಾನ ಮರ್ಯಾದೆ ತೆಗಿತೀಯಲ್ಲೇ.
ಹ್ಞೂ ನಡೀರಿ.
ಬರ್ತೀವಿ. ಆ ಹುಡುಗನಿಗೆ ಪಾಪ ನನ್ನ ಮುಂದೆ ನಾಚಿಕೆ ಬಂತು. ಆ ಹುಡುಗಿಗೆ ಇನ್ನೂ ಅಷ್ಟು ತಿಳುವಳಿಕೆ ಇಲ್ಲ ಅನ್ಸುತ್ತೆ, ಇಲ್ಲೇ ಕೇಳ್ಬಿಟ್ಲಲ್ಲ, ಅವನಿಗೆ ಒಂದು ಸ್ವಲ್ಪ ನಾಚಿಕೆ ಮುಜುಗರ ಆಯ್ತು ಅನ್ಸುತ್ತೆ. ನೋಡ್ರಿ ನಮ್ಮ ಕಲ್ಯಾಣ ಮಂಟಪ ಹೆಂಗಿದೆ, ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಬುಕ್ ಮಾಡಿರಿ, ಮರಿಬೇಡ್ರಿ. ಅಲ್ಲಲ್ಲಿ ಅವಾಗಿಂದ ಫೋನ್ ಬಡ್ಕೊಳತತಿ ಗಿರಿಜಿ, ಫೋನೇ ಎತ್ತವಲ್ಲ ನೀ?
ಆ ಫೋನ್ ಯಾಕೆ ಎತ್ತವಲ್ಲ? ನಾನು ಅದಾಳಲ್ಲ ಬೊಬ್ಬನಿ ಇವ್ರ ಅತ್ತಿ ಫೋನ್ ಹಚ್ಚಕತ್ತಾಳ, ಅದಕ್ಕೆ ನಾನು ಫೋನ್ ಎತ್ತತ್ತಿಲ್ಲ. ನಾ ಯಾಕೆ ಎತ್ತಲಿಕ್ಕಿದು? ಮಾನ ಮರ್ಯಾದೆ ತೆಗೆದು ಆ- ಅವಮಾನ ಮಾಡಿದಾರ ನನಗ. ನನ್ನ ಮಗಳನ್ನ ಎಷ್ಟು ಚಂದ ರೆಡಿ ಮಾಡಿ ಕಳ್ಸಿರು, ತಿರುಗಿ ನೋಡಿಲ್ಲ ಅವ್ ತಿರುಗಿ ಅಂತ ಕುಂತ್ಕೊಂಡು ನಾ ಯಾಕೆ ಆಕಿ ಫೋನ್ ಎತ್ತಲಿ? ಮಮ್ಮಿ ಎಷ್ಟು ಫೋನ್ ಹಚ್ಚತ್ತಾಳ ಅತ್ತಿ, ಒಂಚೂರು ಎತ್ತು ಮಮ್ಮಿ. ಯಾಕೆ ಹಿಂಗೆ ಮಾಡ್ತೀಯ ಮಮ್ಮಿ ನೀ? ಒಂಚೂರಾದ್ರೂ ಎತ್ತಿ ಮಾತಾಡು, ಯಾಕೆ ಹಚ್ಚತ್ತಾರೋ ಏನೋ, ಏನಾದರೂ ಇದೆಯಾ ವಿಷಯ, ಏನು ತಿಳ್ಕೊಳ್ಳೋಣ ಮಮ್ಮಿ. ಫೋನಲ್ಲಿ ಮಾತಾಡಿಲ್ಲ ಅಂದರೆ ನಾವು ಅಲ್ಲಿ ಹೋಗೋಕ್ಕಾಗ್ತಾ ಇಲ್ಲ, ಫೋನು ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಅದೇನು ಮಮ್ಮಿ ಸುಮ್ಮನೆ ಇರ್ತೀಯಾ? ಏನಾದರೂ ವಿಷಯ ತಿಳ್ಕೊ ಮಮ್ಮಿ. ಹ್ಞೂ ಹ್ಮ್ ಅದೇನೋ ಅಂತಾರ, ವಿಗ್ ಹಾಕೊಂಡು ವಿಗ್ ಹಾಕೊಂಡು ತಲೆಯಾಗಿನ ಕೂದ್ಲ ಕರೆ ಕರೆ ಬಂದು ಅಂತ. ಆದ್ರೆ ನೀನ್ ನೋಡಿದ್ರೆ ಅವ್ನು ಒಪ್ಕೊಳ್ಳಕ್ ತಯಾರಿಲ್ಲ. ಏನ್ ಮಾಡೋನು? ಸೀರೆ ಉಡ್ಸಕ್ ಕಲ್ಸಿನಿ, ಅಡ್ಗೆ ಮಾಡಕ್ ಕಲ್ಸಿನಿ, ಹೆಣ್ಣು ಹೆಂಗಿರ್ಬೇಕು ಹಂಗೆ ಕಲ್ಸಿನಿ, ಎಲ್ಲ ಆತು. ಇನ್ನು ನಾವು ಇದನ್ನ ಮೊದಲು ಇದ್ದಿದ್ರೆ ನೀನ ಒಪ್ಕೊಂಡ್ಬಿಡ್ತಿದ್ದವು ಸಂಪ್ರದಾಯಸ್ಥರು ಹೆಣ್ಣಂತೆ. ಆದ್ರೆ ನೀನು ಇದನ್ನೆಲ್ಲ ಮಾಡ್ಲಿಲ್ಲ, ಈಗ ಮಾಡತ್ತಿ ಅವಂಗಿಷ್ಟ ಇಲ್ದರು. ಹ್ಮ್ ನೀನ್ ಯಾವ ಒಪ್ಕೋತಾನ ನಾನು ನೋಡ್ತೇನೆ.
ಮುತ್ತೆ ಬಾಯಿ, ನಿನ್ನ ಮ್ಯಾಗಿನ ಸಿಟ್ಟ ಮಗಳ ಮೇಲೆ ತೋರಿಸ್ತೇನಾ? ನನ್ನ ಮಗಳಕ್ಕಿ ಎಷ್ಟು ಆದರೂ ನಮ್ಮ ಇಬ್ಬರು ಮಗಳು, ನಾವು ನಮ್ಮ ಮಗಳ ಮೇಲೆ ಪ್ರೀತಿ ತೋರಿಸ್ಬೇಕು. ಯಾವ ಮದುವೆ ಆಗಲಿಲ್ಲ ಅಂತಂದ್ರೆ ನನ್ನ ಮಗಳ ಮೇಲೆ ಯಾಕೆ ದೋಷಿಸ್ತಿ? ಹಾಂ, ಫೋನ್ ಯಾವಕ್ಕಿದ್ದು ಬರತ್ತೇನೆ ನೋಡು, ಎತ್ತು.
ಪಪ್ಪ ಯಾವಾಕಿಗೆ ಇವಕ್ಕೆ ಅನ್ಬೇಡ ಪಪ್ಪ. ಅಮ್ಮ ನೀನು ಜಗಳ ಆಡಿದಾಗ ಮನೆ ಬಿಟ್ಟು ಹೋದಾಗ ಒಂದು ಮಾಡಿದಾಗ ನೀಲ ಅತ್ತೆ ಅಂತ ನೀವೇ ಹೇಳಿದ್ದೀರ. ಈಗ ಯಾವಕ್ಕಿಗೆ ಇವಕ್ಕೆ ಅಂತಾರ, ನನ್ನನ್ನು ಅವ್ರು ಒಪ್ಕೊಳ್ಳಿಲ್ಲ ಅನ್ನೋ ಕಾರಣಕ್ಕೆ ಮ್, ಇಷ್ಟ ಇಲ್ಲ ರಾಮ ಮಗ. ನನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಬಲವಂತವಾಗಿ ನನ್ನ ಮದುವೆ ಮಾಡ್ತಿರಲ್ಲ ಪಪ್ಪ ನೀವು. ಅವು ಒಪ್ಕೋತಾನ ಅವಾಗ? ನನ್ನ ಜೊತೆ ಜೀವನ ಮಾಡ್ತಾನ, ನನ್ನ ಜೊತೆ ಖುಷಿಯಾಗಿರ್ತಾನ ರಾಮಮ್ಮ? ನೀನೇ ಹೇಳು ಪಪ್ಪ, ನೀನು ಈ ರೀತಿ ಮಾಡೋದು ಸರಿಯಲ್ಲ ಪಪ್ಪ. ನೋಡ್ರಿ ನೋಡ್ರಿ, ಮಗಳು ಎಷ್ಟು ಮಾಡಿದ್ರು ಅವ್ರ ಕಡೆನ, ಯಾಕಂದ್ರೆ ಅವ್ರ ಕೈ ತುತ್ತ ತಿಂದು ಬೆಳೆದಾಳಲ್ಲ ಈಕಿ, ಯಾವಾಗ ಅತ್ತಿ ಕಡೆನ. ಮಮ್ಮಿ ನಾನು ಯಾರು ಒಳ್ಳೆಯವರು ಯಾರು ಕೆಟ್ಟಲ್ಲ, ಒಳ್ಳೆಯವ್ರು ಯಾರು ಇರ್ತಾರೋ ಅವ್ರ ಕಡೆ ಇರ್ತೀನಿ. ನೀವು ಮಾಡೋದು ದುರಾದಶ್ ದುರಾಸೆಗೆ ದುರಾಸೆಗೆ ಹೋಗಿ ನಾನು ಬಲವಂತವಾಗಿ ಮದುವೆ ಮಾಡ್ತಾ ಇದ್ದೀರಾ, ನನಗೆ ಅದು ಇಷ್ಟ ಇಲ್ಲ ಮಮ್ಮಿ. ನನಗೆ ಪೈಲಟ್ ಆಗಬೇಕು ಅನ್ನೋ ಆಸೆ. ನಾನು ಈ ಹೇರ್ ಸ್ಟೈಲ್ನ ಚೇಂಜ್ ಮಾಡ್ತೀನಿ.
ಇದನ್ನ ಕಟ್ ಮಾಡಿಸಿ ಜುಟ್ಲು ಹಾಕೋತೀನಿ, ಸರಿನಾ?
ಹ್ಮ್ ಮಾಡಿಸಿ, ಹಿಪ್ಪಿ ಕಟ್ ಮಾಡಿಸಿ. ಮತ್ತೆ ನೋಡೋಣ, ನಾ ಟ್ರೈ ಮಾಡ್ತೀನಿ ಹೆಂಗಾದ್ರೂ ಮಾಡಿ ಮದುವೆ ನಿಲ್ಲಿಸಿ ನಿನ್ನ ಜೊತೆ ರಾಮ್ನ ಮದುವೆ ಮಾಡೇ ಮಾಡ್ತೀನಿ. ಈ ಪ್ರೀತಿ ಜೊತೆ ರಾಮ್ ಅಂತ ಇರಬೇಕು ಅಲ್ಲಿ ನಂದಿನಿ ಹೆಸರು ತೆಗೆದು ಹಾಗೆ ಮಾಡ್ತೀನಿ. ಆ ನಂದಿನಿ ನಾನು ಜೊತೆ ಬಾಳೆ ಮಾಡಕ್ಕೆ ಬಿಡಲ್ಲ. ಇದಕ್ಕೆ ಸಾಥ್ ಕೊಡಕ್ಕೆ ನನಗೊಬ್ಳು ಇದ್ದಾಳೆ, ಅವಳ ಕೈ ಮಿಲಸ್ಕೊತೀನಿ ನಾನು. ಅವಳು ಸೇರಿದ್ರೆ ನಂದಿನಿ ಮದುವೆ ಅಲ್ಲ, ನಂದಿನಿನೇ ಛಿದ್ರ ಛಿದ್ರ ಆಗಿ ಹೋಗ್ತಾಳೆ.
ಮಮ್ಮಿ, ಏನೋ ಮಾಡೋಕ್ಕೋಗಿ ಏನೋ ಮಾಡಿ ನಾನು ನೀನು ಸಿಕ್ಕಾಕೊಂಡು ನಮ್ಮನ್ನು ಸಿಕ್ಕಾಕ್ಸ್ಬೇಡ ಮಮ್ಮಿ. ನೋಡು, ನಂಗೆ ರಾಮಮ್ಮ ಬೇಡ ಅಂತಂತಂದರೆ ಬೇಡ. ಯಾಕಂದ್ರೆ ನಾನು ಅವ್ನು ಬೇಡ. ನಾನು ಪೈಲಟ್ ಆದಮೇಲೆ ನಾನು ಯಾವುದಾದ್ರೂ ಒಂದು ಹುಡುಗಿನ ನೋಡಿ ಮದುವೆ, ಹುಡುಗನ ನೋಡಿ ಮದುವೆ ಆಗ್ತೀನಿ ಮಮ್ಮಿ. ನೀನು ಯಾಕೆ ರಾಮಮ್ಮನೇ ಬೇಕು ಅಂತ ಬಲವಂತ ಮಾಡತ್ತೀಯ? ನನಗೂ ಒಂದು ಜಾಬ್ ಅಂತ ಸಿಕ್ಕ ಮೇಲೆ ನಾನು ಲೈಫಲ್ಲಿ ಸೆಟ್ಲ್ ಆಗ್ತೀನಿ. ಅದನ್ನು ಬಿಟ್ಟು ಬಲವಂತವಾಗಿ ಮದುವೆ ಮಾಡಿದ್ರೆ ನಮ್ಮ ಜೀವನ ಸೆಟ್ ಆಗುತ್ತಾ ಮಮ್ಮಿ?
ಈಗ ಫೋನ್ ಎತ್ತೆ.
ಹಲೋ, ಯಾರು? ಅಯ್ಯೋ, ಯಾಕೆ ಗಿರಿಜಾ ನನ್ನ ನಂಬರ್ ಡಿಲೀಟ್ ಮಾಡಿಬಿಟ್ಟಿದ್ಯಾ? ಕ್ಷಮಿಸ್ರಿ, ನೀವು ಯಾರಂತ ನನಗೆ ಗೊತ್ತಾಗ್ಲಿಲ್ಲ. ನೀವು ಯಾರಂತ ಗೊತ್ತಾಗಿದ್ರೆ ನಾ ಇದನ್ನ ಮಾಡ್ತೀನಿ. ಯಾರ ನಂಬರು ನನ್ನ ಫೋನ್ನ ಸೇವ್ ಮಾಡ್ಕೋದಿಲ್ರಿ, ನನಗೆ ಬೇಕಾದಾರು ಅಷ್ಟೇ ಸೇವ್ ಮಾಡ್ಕೊಂಡಿರ್ತೀನಿ. ನೀವು ಯಾರಂತ ಗೊತ್ತಾಗ್ಲಿಲ್ರಿಪ್ಪ ನಂಗೆ. ಅಯ್ಯೋ, ಈಕಿನ ಗೊತ್ತಾಗದಂಗೆ ಏನು ನಾಟಕ ಮಾಡತ್ತಾಳ ಏನೋ, ಗೊತ್ತಾದ್ರೂ ನಾಟಕ ಮಾಡತ್ತಾಳ. ನಾನು ಗಿರಿಜಾ, ನಿಮ್ಮ ಅಣ್ಣನ ಹೆಂಡ್ತಿ ನೀಲಾ. ಓ ನೀಲಾ ಅತ್ಗೆ, ಏನು ವಿಷಯ ಹೇಳಿ ಅದಕ್ಕೆ? ನೀವು ಪಾಪ ದೊಡ್ಡ ಮನೆಯವರು, ಅದು ಹೋಗಿ ಹೋಗಿ ಬಡವ್ರ ಮನೆಗೆ ಫೋನ್ ಮಾಡಿಬಿಟ್ಟಿದ್ದೀರಲ್ಲ. ಅದು ನಾವು ಏನ್ರಿ ಮಿಡಲ್ ಕ್ಲಾಸ್ ಫ್ಯಾಮ್ಲಿ, ನೀವು ಎಷ್ಟೇ ಆದರೂ ದೊಡ್ಡ ಮನೆಯವರಪ್ಪ. ನೀವು ಈ ಬಡವ್ರನ್ನ ನೆನೆಸ್ಕೊಂಡಾರಂದ್ರೆ ಏನೋ ವಿಷಯ ಇರಬೇಕು. ಎಲ್ಲಿ ಇವತ್ತು ಮಳೆಗಿಡಿ ಬಂದ್ಬಿಡ್ತೈತೆ ಬಿಸಿಲಿಗೆ ಹೋಗಿ. ಯಾಕ್ಲೇ ಹಿಂಗೆ ಚುಚ್ಚಿ ಚುಚ್ಚಿ ಮಾತಾಡತಿ? ಎಷ್ಟೇ ಆದರೂ ನೀನು ಈ ಮನೆ ಮಗಳಲ್ಲ, ನೀನು ಸಿಟ್ಟು ಮಾಡ್ಕೊಂಡು ಹೋಗಿದ್ಯಾ, ನಾನೇನು ಮಾಡಲಿ? ಮಾಡಿದೀವಿ ಸಿಟ್ಟು, ಇಲ್ಲ ಅನ್ನಂಗಿಲ್ಲ. ನೀನು ಆ ರೀತಿ ಮಾತಾಡಿದೆ ನನ್ನ ಮಗಳು ಪೂಜಾಗ, ಅದಕ್ಕೆ ನನ್ನ ಮನಸ್ಸಿಗೆ ಹಂಗಾತು. <laughs> ನನ್ನ ಮಗಳ ಮಾಡಿದ್ದಕ್ಕೆ ನನಗೆ ಮಗಳಿಗೆ ಏನು ಅನ್ಯಾಯ ಮಾಡಿರಲ್ಲ ನೀವು, ಅದಕ್ಕೆ ನನ್ನ ಮಗಳಿಗೆ ಏನು ಅನ್ಯಾಯ ಮಾಡಿ ನೀವು ತೋರಿಸಿರಲ್ಲ, ಆ ದೇವರು ಅಲ್ಲೇ ಹಿಂತಿರುಗಿಸ್ಬಿಟ್ಟ. ನನ್ನ ಮಗಳನ್ನ ಬ್ಯಾಡ ಅಂತ ನಮಗ್ ಕಣ್ಣೀರು ಹಾಕ್ಸಿದ್ದಕ್ಕ ನಾವು ಒಳ್ಳೆಯವರೇ ಇದ್ವಿ. ನಿಮ್ಮ ಆಸ್ತಿಗಾಗಿ ಆಸೆ ಪಟ್ಟಿರ್ಕಿಲ್ಲ, ಏನಿಲ್ಲ, ನಾವು ಒಳ್ಳೆಯವರೇ ಇದ್ವಿ. ಆದ್ರೆ ನೀವು ನನ್ನ ಮಗಳನ್ನ ಬ್ಯಾಡ, ನನಗೆ ನಂದಿನಿನ್ ಮಾಡ್ಕೋತೀನಿ ಅಂತಂದ್ರಲ್ಲ. ಹ್ಮ್ ನನ್ನ ಮಗಳು ಆಕೆಗಿಂತನ ಒಂದು ತಿಂಗಳು ಮುಂಚೆನೇ ಹುಟ್ಟಿದಾಳೆ. ಆ ಒಂದು ತಿಂಗಳು ಯಾಕೆ, ಒಂದು ವರ್ಷನ ಇರ್ಬೋದು, ಏನೋ ಇರ್ಬೋದು, ಗೊತ್ತಿಲ್ಲ ಒಟ್ಟು. ಆದ್ರ ನೀನು ಬೇಡ ಅಂತಂದು ಇದನ್ನ ಮಾಡಿದ್ರ ನಿಮ್ಮ ಮಗಳು ನೋಡಿ ಪೂಜಾ, ಹ್ಮ್ ಹೆಂಗ್ ಹೋಗಿ ಅದೇ ಮನೆಗೆ ಬಿದ್ಲು. ಹ್ಮ್ ಅದೇ ಮನೆಗೆ ಹೆಂಗ್ ಬಿದ್ಲು. ಅವ್ರ ಮಗಳು ಖುಷಿನೂ ನೀವು ತಗೊಳತ್ರಿಕಿಲ್ಲ, ನಿನ್ನ ಮಗಳನ್ನ ಬುಟ್ಟಿಗೆ ಹಾಕೊಂಡು ಆ ದೇವ್ರು ನೋಡು ಅಲ್ಲಿಂದ ಅಲ್ಲೇ ತಿರುಗಿಸ್ಬಿಟ್ಟ. ಗಿರ್ಜಾ, ತಪ್ಪಾಗಿ ಮಾತಾಡತ್ತೀಯ. ನಾನೀಗ ಫೋನ್ ಹಚ್ಚಿರೋ ವಿಷಯನ ಬೇರೆ ವಿಷಯ ಮಾತಾಡಕ. ನೀನು ಎಲ್ಲಿಂದ ಎಲ್ಲಿಗೋ ಓದು ಆ ವಿಷಯ ತಗೊಂಬಂದು ನನಗೆ ಸಿಟ್ಟು ಬರಸ್ಬೇಡ. ನಾನೀಗ ಹಚ್ಚಿರೋದು ಖುಷಿ ವಿಚಾರ ಹೇಳಕ, ಅದನ್ನಷ್ಟು ಕೇಳು, ಇಲ್ಲ ಅಂತಂದ್ರೆ ಫೋನ್ ಇಟ್ಬಿಡ್ತೀನಿ.
ಅಯ್ಯೋ ಮಮ್ಮಿ, ಸುಮ್ಮನೆ ಮಾತಾಡು ಮಮ್ಮಿ, ಯಾಕೆ ಕೊಂಕು ಮಾತಾಡ್ತೀಯ? ಎಷ್ಟೇ ಆದರೂ ನನ್ನ ಜೋಪಾನ ಮಾಡಿದ ಅತ್ತೆ ಅವರು. ಇಲ್ಲಾಂದ್ರೆ ಫೋನ್ ಕೊಡು, ನಾನು ಮಾತಾಡ್ತೀನಿ.
ಸುಮ್ಮನೆ ಕುಂದ್ರೆ ಊರ್ಕೋಣಂತಕ್ಕೆ ನೀನು ಮಾಡಿರೋ ಆಟನೇ ಇದು. ನೀನು ಮೊದಲು ನೆಟ್ಟಗ ರಾಮಮ್ಮ ರಾಮಮ್ಮ ಅಂತಿದ್ದಿದ್ರೆ ಅವ್ನು ನಿನ್ನೆ ಮದುವೆ ಆಗ್ತಿದ್ದ. ಅದನ್ನ ಬಿಟ್ಟು ಹೋಗಿ ಹೋಗಿ ಬರೇ ಪೈಲಟ್ ಹಾಕೇನಿ ಪೈಲಟ್ ಹಾಕೇನಿ ಅಂತ ಹಾಳಾಗೋದೆ. ಈಗ ನೋಡು ಅವ್ನು ಯಾವಳನ್ನ ಮದುವೆ ಆಗತ್ತಾನ ಬೀದಿ ಬಿಕಾರಿನ. ಗಿರ್ಜಾ, ಯಾರೇ ಬೀದಿ ಬಿಕಾರಿ? ನಮ್ಮ ಅಣ್ಣನ ಮಗಳು ಅವಳು, ಬೀದಿ ಬಿಕಾರಿ ಅಂತ ಮಾತಾಡ್ತೀಯಲ್ಲ. ನಾಳೆ ಅವಳಿ ಮನೆ ಸೊಸೆ ಆದ್ಮೇಲೆ ಇಲ್ಲಿ ನೀ ಬರಕ್ಕೂ ಹೋಗಕ್ಕೂ ನೋಡ್ಬೇಕಾಗಿದ್ದು ಅವಳೇ, ಅದನ್ನ ತಿಳ್ಕೊ. ಹಾ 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 ಅದೇ ಪ್ಲಾನ್ ಇಟ್ಕೊಂಡು ನೀವು ಮದುವೆ ಮಾಡತ್ತೀರಾ? ನಾಳೆ ನನ್ನ ಮಗಳು ಏನಾರ ಕೊಟ್ರೆ ನಮ್ದು ಅಧಿಕಾರ ನಡೆದು ಬಿಡ್ತಿತ್ತು, ನೀನು ಮೂಲಿ ಗುಂಪ ಆಗಿದೆಯಾ ಅಂತ ಈ ಪ್ಲಾನ್ ಮಾಡಿದ್ಯೇನೋ. ಈಗ ನೋಡು ಗಿರಿಜಾ, ನಿನ್ನ ಜೋಡಿ ನಾನು ವಾದ ಮಾಡಕ್ಕೆ ಫೋನ್ ಹಚ್ಚಿಲ್ಲ. ನಿನ್ನ ಜೋಡಿ ವಾದ ಮಾಡುವಷ್ಟು ನನಗೆ ಶಕ್ತಿನೂ ಇಲ್ಲ, ಅದೇನೋ ಅಂತಾರಲ್ಲ ಎನರ್ಜಿನೂ ಇಲ್ಲ. ಏನು ನನಗೆ ಈಗ ಹೇಳಕತ್ತೇನೆ ಕೇಳು, ಕುಟುಂಬ ಸಮೇತ ನೀನು, ಪ್ರೀತಿ ಮತ್ತು ಶಶಾಂಕ್ ಅವರು ಎಲ್ಲರೂ ಮನೆಗೆ ಬನ್ನಿ. ಯಾಕಂದ್ರೆ ಪ್ರೀತಿ ನಮ್ಮ ಮನ್ಯಾಗ ನಮ್ಮ ಮನೆ ಮಗಳ ಗತೆ ಬೆಳೆದಾಳ, ಆಕಿನ ಬಿಟ್ಟು ನಾವು ರಾಮ ಎಂಗೇಜ್ಮೆಂಟ್ ಮಾಡೋಕ್ಕೂ ಆಗೋಲ್ಲ. ಎಲ್ಲರೂ ಕುಟುಂಬ ಸಮೇತ ಬರ್ರಿ ಅಂತ ನಾ ಪ್ರೀತಿಯಿಂದ ಕರೆಯಾಕತ್ತೀನಿ. ನೋಡುವ ಮತ್ತೆ ನಿನಗೆ ಹೆಂಗೆ ಅನಿಸ್ತೈತೆ, ನಿನ್ನ ಮನಸ್ಸಿಗೆ ನಿನಗೆ ಬರಬೇಕು ಅನಿಸಿರ ಬನ್ನಿ, ಇಲ್ಲ ಅಂತಂದ್ರೆ ನಿಮ್ಮ ಇಷ್ಟ, ನಾನು ಏನು ಹೇಳೋಕ್ಕಾಗೋಲ್ಲ. ಯಾಕಂದ್ರೆ ನಂಗೆ ಕರಿ ಇತ್ತು ಮನೆ ಮಗಳಾಗಿ ನೀನು ಈ ಮನೆಗೆ ಬರಬೇಕಾಗಿರೋದು ಕೆಲಸ ನಿಂದ, ಸ್ವಾದ್ರತೆಗೆ ನಿಂತು ಮದುವೆ ಮಾಡಬೇಕಾಗಿರೋದು ನೀನೇ. ನನ್ನ ಮಗಳಗ ನನ್ನ ಮಗನಿಗೆ ನಿನ್ನ ಮಗಳನ್ನ ಕೊಡಬೇಕು ಕೊಡಬೇಕು ಅಂತ ಹಠ ಮಾಡಿಕೊಂಡು ಸಂಬಂಧನ ಕಳ್ಕೊಳಕ್ಕೆ ಹೋಗ್ಬೇಡ. ಬಾ, ಅವ್ರವ್ರ ಇಷ್ಟ ಬಂದದ ಹುಡುಗನ ಅವ್ರ ಮದುವೆ ಆಕಾರ. ಯಾಕಿಂತ ಸುಳ ದ್ವೇಷ ಸಿಟ್ಟು ಸಿಡುಗು ಎಲ್ಲ ಮನೆ ಅಂತವದಲ್ಲೇ ಬೇಡ. ಏನು ಇಷ್ಟ ಇಲ್ಲ ಅಂದ ಮಕ್ಕಳಿಗೆ ಬಲವಂತ ಮದುವೆ ಮಾಡಬಾರ್ದು ಗಿರ್ಜಾ, ಇದನ್ನ ಅರ್ಥ ಮಾಡ್ಕೋ. ಹಾಂ, ಫೋನ್ ಇಡ್ತೀನಿ, ನಾಳೆನೇ ಬಂದ್ಬಿಡ್ರಿ ಎಲ್ಲರೂ ಕುಟುಂಬ ಸಮೇತ. ಹಲೋ ಹಲೋ, ಫೋನ್ ಇಟ್ಬಿಟ್ಲು ನೋಡು. ಈಗ ಹೇಳಿದ್ ನಾವು ಕೇಳ್ಬೇಕಂತೆ, ನಾ ಯಾಕೆ ಹೋಗ್ಬೇಕು? ಈ ಎಂಗೇಜ್ಮೆಂಟ ಹೆಂಗೆ ನಿಲ್ಲಿಸ್ಬೇಕು ಹಂಗೆ ನಿಲ್ಲಿಸ್ತಿರ್ತೇನೆ, ಮಾಡ್ತೇನೆ. ಎಂಗೇಜ್ಮೆಂಟ್ ಮಾಡ್ತಾಳೆ ಆಕಿ, ಎಂಗೇಜ್ಮೆಂಟು ಈ ಎಂಗೇಜ್ಮೆಂಟ್ ಹೆಂಗೆ ನಿಲ್ಬೇಕು ಅನ್ನೋದನ್ನ ಹ್ಞೂ ನಾನು ಮಾಡ್ತೀನಿ. ಒಬ್ರಿಗೆ ಫೋನ್ ಹಚ್ತೀನಿ, ಈ ಎಂಗೇಜ್ಮೆಂಟ್ನ ನಿಲ್ಲಿಸೇ ನಿಲ್ಲಿಸ್ತೀನಿ. ಇದು ನನ್ನ ಚಾಲೆಂಜ್. ನನ್ನ ಮಗಳನ್ನ ರಾಮ್ ಮನೆಗೆ ಸೊಸೆ ಆಗಬೇಕು, ರಾಮ್ ಹೆಂಡತಿನೇ ಆಗಬೇಕು. ನೋಡ್ತಾ ಇರು, ನಾನು ಸುಮ್ಮನೆ ಬಿಡೋ ಮಾತೇ ಇಲ್ಲ. ನನ್ನ ಮಗಳನ್ನ ಒಲ್ಲೆಂತಾರ, ಕರ್ಪೂರದ ಗೊಂಬೆಗಿದ್ದಾಳೆ ನನ್ನ ಮಗಳು. ಅವನ ಜೊತೆನ ಆಡಿ ಬೆಳೆದು ನನ್ನ ಮಗಳನ್ನ ಒಲ್ಲೆಂತ ನಾನು ಎಷ್ಟರ ಒಂದು ತಿಂಡಿ ಇರ್ಬೇಕು. ಮತ್ತೆ ಮಾಡ್ತೇನೆ, ನಾಳೆ ನನ್ನ ಮಗಳನ್ನ ಅವನ ಜೊತೆ ಎಂಗೇಜ್ಮೆಂಟ್ ಮಾಡ್ತಾನೆ. ಎಂಗೇಜ್ಮೆಂಟ್ ಆಗಲಿಲ್ಲ ಅಂತ ತಾಳಿ ಕಟ್ಟೋದು ಮಾತ್ರ ನನ್ನ ಮಗಳಿಗೆನ. ಇದನ್ನ ಯಾವ ಸಿಚುವೇಶನ್ಕ್ಕೆ ಓದಿಡ್ತೇನೆ ನೋಡ್ತಾ ಇರಿ, ನೋಡ್ತಾ ಇರಿ ನೀವು. ನಂದಿನಿ ಕೊಂದು ಬೇಕಾದ್ರೆ ನಾನು ರಾಮ್ ಜೊತೆ ನನ್ನ ಮಗಳ ಮದುವೆ ಮಾಡೋಕ್ಕೂ ಹೇಸಲ್ಲ ನಾನು. ನೋಡ್ತಾರೆ, ಯಾಕಂದ್ರೆ ನನ್ನ ಮಗಳು ಅವನ ಜೊತೆ ಆಡಿ ಬೆಳೆದು ದೊಡ್ಡವಳಾದ್ಮೇಲೆ ಈಗ ದುಡ್ಡು ಬಂದ ತಕ್ಷಣ ನಂದಿನಿ ಬೇಕಂತ, ನನ್ನ ಮಗಳು ಪ್ರೀತಿ ಬೇಡಂತ ಹೆಂಗಿರ್ಬೇಕು ನೀವೇ ಹೇಳ್ರಿ. ಅದಕ್ಕೆ ನನ್ನ ಮಗಳನ್ನ ನಾನು ಮನೆಗೆ ಮದುವೆ ಮಾಡ್ಕೊಡ್ಬೇಕಲ್ಲ, ನಿಮಗೂ ಇಷ್ಟನಾ ಇಲ್ವಾ? ಇಷ್ಟ ಇದ್ರೆ ಇಷ್ಟ ಅಂತ ಕಮೆಂಟ್ ಮಾಡ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಕಮೆಂಟ್ ಮಾಡ್ರಿ.
ಬ್ಯಾಡ್ರಿ, ನಾನು ಅವ್ರ ಮಗಳಾಗಿ ಹೇಳಕತ್ತೀನಿ. ನಾನು ಪ್ರೀತಿ ರೀ, ನೀವು ಮರ್ತಿದ್ದೀರಿ ಏನೋ, ನಾನು ಗಿರ್ಜಾನ ಮಗಳು, ಇವ್ರು ಶಶಾಂಕ್ ನಮ್ಮಪ್ಪ. ನಾವು ನೀಲ ಅತ್ತೆ ಇದಾರಲ್ರಿ, ಅವರ ನಮ್ಮವ್ವ ನಾದ್ನಿ ಆಗಬೇಕು, ನಾನು ಅವ್ರ ಮನೆಗೆ ಸೊಸೆ ಆಗ್ಬೇಕ್ರಿ. ಅವ್ರು ನನ್ನ ಮದುವೆ ಮಾಡ್ಕೊಳ್ಳಿಲ್ಲ ಅನ್ನೋಕೆ ನಮ್ಮಮ್ಮಗೆ ಸಿಟ್ಟೈತಿ. ನಮ್ಮಮ್ಮ ಮುಂದೆ ಏನೇನು ಕುತಂತ್ರ ಮಾಡ್ತಾಳೆ ಅದಕ್ಕೆಲ್ಲ ನಾನು ಅಡ್ಡಿ ಹಾಕೊಂತ ಹೋಗ್ತೀನಿ. ಯಾಕಂದ್ರೆ ನಾಳೆ ಎಷ್ಟಾದರೂ ನನ್ನ ಸೋದರ ಮಾವ ಅವ್ರ ಜೀವನ ಚೆನ್ನಾಗಿದ್ರೆ ತಾನೇ ನಾನು ಪೈಲಟ್ ರಾಣಿ ಆಗೋಕ್ಕಾಗೋದು. ನನಗೆ ಪೈಲಟ್ ಆಗಬೇಕು ಅನ್ನೋ ಆಸೆ ಐತ್ರಿ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ನಮ್ಮಮ್ಮ ಮಾಡೋ ಕುತಂತ್ರಕ್ಕೆಲ್ಲ ನಾನು ಕಡ್ಡಿ ಹಾಕೊಂತ ಹೋಗ್ತೀನಿ, ಸರಿನಾ? Thank you, bye. Video ಹೀಗೆ ನೋಡ್ತಾ ಇರಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much.